ನೋಡಿ, ಪ್ರಪಂಚದ ಬಲಿಷ್ಠ ರಾಷ್ಟ್ರಗಳಲ್ಲಿ ರಷ್ಯಾ ಕೂಡ ಒಂದು ಪ್ರಬಲವಾದಂತಹ ರಾಷ್ಟ್ರ. ಪ್ರಪಂಚದಲ್ಲಿ ಅತ್ಯುತ್ತಮ ಸ್ನೇಹ ಸಂಬಂಧವನ್ನು ಹೊಂದಿರುವ ಏಕೈಕ ರಾಷ್ಟ್ರ ಅಂದರೆ ಅದು ಭಾರತ. ಭಾರತಕ್ಕೆ ಯಾವಾಗಲೂ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಕಾರ ನೀಡುತ್ತಾ ಬಂದಿರುವ ರಾಷ್ಟ್ರ ಅಂದರೆ ಅದು ರಷ್ಯಾ. ಭಾರತ ಮತ್ತು ರಷ್ಯಾದ ಸಂಬಂಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮವಾಗಿದೆ. ಎರಡು ರಾಷ್ಟ್ರಗಳು ಕೂಡ ಉತ್ತಮವಾದಂತಹ ಒಂದು ಬಾಂಧವ್ಯವನ್ನು ಹೊಂದಿದೆ. ರಷ್ಯಾ ಹಿಂದಿನ ಸೋವಿಯತ್ ರಷ್ಯಾದೊಂದಿಗೂ ಕೂಡ, ರಷ್ಯಾದ ಒಕ್ಕೂಟದೊಂದಿಗೂ ಒಳ್ಳೆಯ ಸಂಬಂಧವನ್ನು ಹೊಂದಿತ್ತು. ಆದ್ದರಿಂದ ರಷ್ಯಾ ಮತ್ತು ಭಾರತದ ಸಂಬಂಧವನ್ನು ಸಾಂಪ್ರದಾಯಿಕ ಸಂಬಂಧ ಎಂದು ಕರೆಯುತ್ತೇವೆ. ನೋಡಿ, ಭಾರತ ಮಹಾಯುದ್ಧಗಳ ಕಾಲದಲ್ಲಿ ತಟಸ್ಥ ನೀತಿಯನ್ನು, ಅಲಿಪ್ತ ನೀತಿಯನ್ನು ಹೊಂದಿದ್ರೂ ಸಹಿತ ಭಾರತ ಮತ್ತು ಸೋವಿಯತ್ ನಡುವಿನ ಒಪ್ಪಂದವು ರಾಜಕೀಯ, ಆರ್ಥಿಕ ಮತ್ತು ಇತರ ಕ್ಷೇತ್ರಗಳಲ್ಲಿ ಉತ್ತಮ ಪ್ರಗತಿಯನ್ನು ಸಾಧಿಸಲು ಭಾರತಕ್ಕೆ ನೆರವನ್ನು ನೀಡುತ್ತಲೇ ಬಂದಿದೆ. ಈ ಕೆಳಗಿನ ಅಂಶಗಳು ಭಾರತ ಮತ್ತು ರಷ್ಯಾದ ನಡುವಿನ ಉತ್ತಮ ಸಂಬಂಧಕ್ಕೆ ನಿದರ್ಶನಗಳಾಗಿವೆ. ನೋಡಿ, ಮೊದಲನೇದು 1961ರಲ್ಲಿ ಗೋವಾ ವಿಮೋಚನಾ ಚಳುವಳಿ. ಗೋವಾ ಪೋರ್ಚುಗೀಸರ ವಸಾಹತುವಾಗಿರುತ್ತದೆ. ಭಾರತ ಸ್ವಾತಂತ್ರ್ಯಗೊಂಡರೂ ಗೋವಾಕ್ಕೆ ಸ್ವಾತಂತ್ರ್ಯ ಬಂದಿರೋದಿಲ್ಲ, ಅದು ಪೋರ್ಚುಗೀಸರ ಅಧೀನದಲ್ಲೇ ಇರುತ್ತದೆ. ಇದು 1961ರಲ್ಲಿ ಭಾರತ ಗೋವಾದ ಸ್ವಾತಂತ್ರ್ಯಕ್ಕೆ ಯುದ್ಧವನ್ನು ಮಾಡಿತು. ಇದಕ್ಕೆ ರಷ್ಯಾ ಸಹಕಾರ ನೀಡಿತು. 1961ರಲ್ಲಿ ಗೋವಾ ಸ್ವಾತಂತ್ರ್ಯವಾಗುತ್ತದೆ. ಗೋವಾ ಪ್ರತ್ಯೇಕ ರಾಜ್ಯವಾಗಿ ಘೋಷಿಸಲ್ಪಡುತ್ತದೆ. ಇದಕ್ಕೆ ರಷ್ಯಾ ಕೂಡ ನೆರವನ್ನು ನೀಡಿತು. ಎರಡನೇದು, 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡುತ್ತೆ. ಈ ದಾಳಿಯನ್ನು ರಷ್ಯಾ ಖಂಡಿಸಿತು. 1966ರಲ್ಲಿ ತಾಷ್ಕೆಂಟ್ ಒಪ್ಪಂದ.
ನಂತರದ
ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಒಪ್ಪಂದಕ್ಕೆ ರಷ್ಯಾ ಸಹಕರಿಸುತ್ತೆ. 1955ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧವನ್ನು ನಿಲ್ಲಿಸೋದಕ್ಕೆ ರಷ್ಯಾ ತನ್ನ ಪ್ರಾಂತ್ಯವಾದಂತಹ ತಾಷ್ಕೆಂಟ್ನಲ್ಲಿ ಈ ಎರಡೂ ರಾಷ್ಟ್ರಗಳ ನಡುವೆ ತನ್ನ ನೇತೃತ್ವದಲ್ಲಿ ತಾಷ್ಕೆಂಟ್ ಒಪ್ಪಂದಕ್ಕೆ ಎರಡೂ ರಾಷ್ಟ್ರಗಳ ಎರಡು ರಾಷ್ಟ್ರಗಳಿಂದ ಸಹಿ ಹಾಕಿಸುವ ಮೂಲಕ ಈ ಯುದ್ಧವನ್ನು ಅಂತ್ಯಗೊಳಿಸುತ್ತದೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನು ಕೂಡ ರಷ್ಯಾ ತನ್ನ ಮಧ್ಯಸ್ಥಿಕೆಯಲ್ಲಿ ಕೊನೆಗೊಳಿಸುತ್ತೆ. ನೆಕ್ಸ್ಟ್, 1971ರಲ್ಲಿ ಭಾರತ ಮತ್ತು ರಷ್ಯಾದ ನಡುವೆ 20 ವರ್ಷಗಳ ಶಾಂತಿ, ಮೈತ್ರಿ ಹಾಗೂ ಸಹಕಾರದ ಒಪ್ಪಂದಕ್ಕೆ ಸಹಿ ಹಾಕಿದವು. ಭಾರತದ ನೋಡಿ, ಇದು ತುಂಬ ಇಂಪಾರ್ಟೆಂಟು, ಇದ್ರ ಬಗ್ಗೆ ಒಂದು ಕ್ವಶನ್ ಬಂದೇ ಬರುತ್ತೆ. ಭಾರತದ ಬಿಲೈ ಹಾಗೂ ಬೊಕಾರೋ ಉಕ್ಕಿನ ಕಾರ್ಖಾನೆಗಳಿಗೆ ಸೋವಿಯತ್ ರಷ್ಯಾ ಸಹಕರಿಸಿತ್ತು, ಆರ್ಥಿಕ ನೆರವನ್ನು ನೀಡಿತ್ತು. ನೋಡಿ, ಈ ಉಕ್ಕಿನ ಕಾರ್ಖಾನೆ ಬಿಲೈ ಮತ್ತು ಬೊಕಾರೋ ಉಕ್ಕಿನ ಕಾರ್ಖಾನೆಗಳ ಸ್ಥಾಪನೆಗೆ ಆರ್ಥಿಕವಾಗಿ ಕೂಡ ರಷ್ಯಾ ಸಹಾಯವನ್ನು ಮಾಡಿತ್ತು. ಇದು ತುಂಬ ಇಂಪಾರ್ಟೆಂಟು, ಇದು ಕ್ವಶನ್ ಬಂದೇ ಬರುತ್ತೆ ಎಕ್ಸಾಮ್ನಲ್ಲಿ. ನೆಕ್ಸ್ಟ್, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಕಾಯಂ ಸದಸ್ಯತ್ವ ನೀಡಬೇಕು ಎಂದು ರಷ್ಯಾ ಒತ್ತಾಯಪಡಿಸಿತ್ತು. ನೋಡಿ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ 15 ರಾಷ್ಟ್ರಗಳು ಸದಸ್ಯ ರಾಷ್ಟ್ರಗಳಾಗಿರುತ್ತವೆ. ಅದರಲ್ಲಿ 5 ರಾಷ್ಟ್ರ ಕಾಯಂ ಸದಸ್ಯತ್ವವನ್ನು ಹೊಂದಿದ ರಾಷ್ಟ್ರಗಳಾಗಿರ್ತದೆ. ಅವ್ರಿಗೆ ವಿಶೇಷವಾದಂತಹ ಅಧಿಕಾರವಿರ್ತದೆ, ಅದೇ ವೀಟೋ ಅಧಿಕಾರ. ಅದು ಭಾರತಕ್ಕೂ ನೀಡಬೇಕು ಎಂದು ರಷ್ಯಾ ಪ್ರತಿಪಾದಿಸಿತ್ತು. ಈ ಎಲ್ಲ ಅಂಶಗಳು ರಷ್ಯಾ ಮತ್ತು ಭಾರತದ ನಡುವಿನ ಉತ್ತಮ ಸಂಬಂಧಕ್ಕೆ ನಿದರ್ಶನಗಳಾಗಿವೆ. ಫ್ರೆಂಡ್ಸ್, ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.